ಅವರ ಉದ್ದೇಶನೇ ಸ್ಕಲ್ಲು ಸ್ಕೆಲಿಟನ್ ಸಿಗಬಾರ್ದು ಅಂತ. ಅದಕ್ಕೋಸ್ಕರ ಎಸ್ ಐ ಟಿನೇ ಡೀಲ್ ಆಗಿದೆ ಅಂತ ನಮಗನ್ನಿಸ್ತಾ ಇದೆ. ಮಾಸ್ಕ್ ಹಾಕೊಂಡು ಕರ್ಕೊಂಬರೋಂತ ಅವಶ್ಯಕತೆ ಏನಿದೆ? ಮಾಸ್ಕ್ ಹಾಕೊಂಡು ಕರ್ಕೊಂಬಂತಾರ ವ್ಯಕ್ತಿ ಭೀಮಾ ಅಲಿಯಾಸ್ ಚಿನ್ನಪ್ಪನ ಅಥವಾ ಬೇರೆ ಯಾರೋ ಸೃಷ್ಟಿಕರ್ತನ? ಎಸ್ ಐ ಟಿ ಜವಾಬ್ದಾರಿಯಿಂದ ಜನಗಳಿಗೆ ತಿಳಿಸಬೇಕಾಗಿದೆ. ಮಾಸ್ಕ್ ಅಲ್ಲಿ ಬೇರೆ ವ್ಯಕ್ತಿನ ಕರ್ಕೊಂಬಂದು ಅಲ್ಲಿ ಹೆಣ ಇಲ್ಲದ ಜಾಗನ ತೋರಿಸಿ ಎಸ್ಕಾವೇಶನ್ ಮಾಡಿ ಆರು ಕೋಟಿ ಕನ್ನಡಿಗರನ್ನ ದಿಕ್ ತಪ್ಪಿಸ್ತಾ ಇದ್ದೀರಾ ಅಂತ ನಮ್ಗೆಲ್ಲ ಡೌಟ್ ಇದೆ. ಮಾಸ್ಕ್ ಹಾಕೊಂಡ್ರ ವ್ಯಕ್ತಿ ಭೀಮನೇ ಅಲ್ಲ ಅಂತ ಜನ ಅಂತ ಇದ್ದಾರೆ. ಅಥವಾ ಮಾಸ್ಕ್ ಹಾಕೊಂಡ್ರ ಆ ವ್ಯಕ್ತಿ ಭೀಮನೇ ಆಗಿದ್ರು ಅವರ ವಕೀಲರನ್ನ ಎದುರಿಸಿ ಬೆದರಿಸಿ ಮೂಲೆ ಗುಂಪು ಮಾಡಿ, ಭೀಮನ್ನು ಮೂಲೆ ಗುಂಪು ಮಾಡಿ ಎದುರಿಸಿ ಬೆದರಿಸಿ ಕರ್ಕೊಂಬಂದು ಹೆಣ ಇಲ್ಲದ ಜಾಗದಲ್ಲಿ ತೋರಿಸಿ ಇಡೀ ಕರ್ನಾಟಕವನ್ನ, ಇಡೀ ಕೇಸನ್ನ ಫಾಲೋ ಮಾಡ್ತಾರ ವ್ಯಕ್ತಿಗಳನ್ನ ಎಸ್ ಐ ಟಿ ಅವರೇ ದಿಕ್ಕು ತಪ್ಪಿಸ್ತಾವ್ರೆ. ಎಕ್ಸೆಪ್ಟ್ ಮೊಹಂತಿ ಅವರು, ಇನ್ನೆಲ್ಲ ಸೋಲ್ಡ್ ಔಟ್ ಅಂತ ಮಾಹಿತಿ ಇದೆ. ಭೀಮಾ ತೋರಿಸ್ತಾ ಇರೋಂತ ಗುಂಡಿ, ಆ ಗುಂಡಿನಲ್ಲಿ ಹೆಣನೇ ಇಲ್ಲ ಅಂತ ನಾನು ಹೇಳ್ತೀನಿ. ಬೇಕು ಅಂತ ಆ ಭೀಮನ್ನ ಎದುರಿಸಿ ಬೆದರಿಸಿ ಅವರ ವಕೀಲರನ್ನ ದೂರ ಇಟ್ಟು, ಯಾಕೆ ವಕೀಲರಿಲ್ಲ ಅಲ್ಲಿ? ಭೀಮನ್ ಜೊತೆನಲ್ಲಿ ವಕೀಲರು ಎಲ್ಲೋದ್ರು? Where is the advocate team? ಭೀಮನ ಜೊತೆ ಅಡ್ವೊಕೇಟ್ ಟೀಮ್ ಇತ್ತು, ಎಲ್ಲೋಯ್ತು? ಅವ್ರನ್ನ ಓಡಿಸ್ಬಿಟ್ರಾ ಅಥವಾ ಬೆದರ್ಸಿದ್ರ ಅಥವಾ ಡೀಲ್ ಮಾಡ್ಕೊಂಡ್ರ? ನನಗೆ ಗೊತ್ತಿಲ್ಲ. ಅವ್ನ್ ಭೀಮಾನ, ಭೀಮಾ ಅಲಿಯಾಸ್ ಚಿನ್ನಪ್ಪನ ಅಥವಾ ಅರ್ಜುನ ಅಲಿಯಾಸ್ ಕೊರ್ಮಾನ ಅವನು, ನನಗೆ ಗೊತ್ತಿಲ್ಲಪ್ಪ. ನಮ್ಗೆ ಡೌಟ್ ಅಂದ್ರೆ ಅವನು ಕಂಪ್ಲೇನೆಂಟೇ ಅಲ್ಲ. ನೀವು ಯಾರಿಗೋ ಮಾಸ್ಕ್ ಹಾಕೊಂಬಂದು ಎಸ್ ಐ ಟಿ ಅವರು ಇಡೀ ಪ್ರಪಂಚಕ್ಕೆ ಹುಚ್ಚಾಟನ ತೋರಿಸ್ತಾ ಇದ್ದೀರಾ. ಅಲ್ಲಿ ಪ್ರಣಬ್ ಮಹಂತಿ ಅವರು ಸ್ಪಾಟ್ ಬಂದವ್ರೆ ಅಂತಂದ್ರೆ I am sure something is seriously wrong. S I T ಅವರು ನೀವು ಆಟ ಆಡ್ತಾ ಇದ್ದೀರಾ, ಇದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ನಂಬುದ್ರೆ ನಂಬಿ, ಬಿಟ್ರೆ ಬಿಡಿ. ಬಟ್ ಒಂದೊಂದು ನಿಜ, ಈ ಕೇಸನ್ನ ಯಾವ ಯಾವ ಹಂತದಲ್ಲಿ ಬೇಕಾದ್ರೂ ದಿಕ್ ತಪ್ಪಿಸಬಹುದು. ಎಸ್ ಐ ಟಿ ಆ ಕೆಲಸ ಮಾಡ್ತಾ ಇದೆ ಅಂತ ನಮಗೆ ಡೌಟ್ ಇದೆ. ಮಾಸ್ಕ್ ಅನ್ನ ತೆಗ್ಸಿ ಕರ್ಕೊಂಬನ್ನಿ ಅವನನ್ನ. ಮಾ ಮಾಸ್ಕ್ ಅನ್ನ ತೆಗ್ಸಿ ಕರ್ಕೊಂಬನ್ನಿ. ಆಮೇಲೆ ಯಾರು ಟೆರರಿಸ್ಟ್ಗಳಿಲ್ಲ ಅವನ ಹೊಡೆದಾಕಕ್ಕೆ. ಸುಮಾರು ಎರಡ್ ಸಾವಿರಕ್ಕೆ ಹೆಚ್ಚು ಪೊಲೀಸ್ ಪ್ಲಟೂನ್ ಇದೆ, ಎಸ್ ಐ ಟಿ ಇದೆ, ಸಾವಿರಾರು ಫೋನ್ಗಳು, ಕ್ಯಾಮ್ರಾಗಳು, ಮಾಧ್ಯಮದವರು ಕ್ಯಾಮ್ರಾ ಇಟ್ಟವ್ರೆ, ಯಾರು ಏನೂ ಮಾಡಲ್ಲ. ಅವನಿಗೆ ಮಾಸ್ಕ್ ಹಾಕಿ ಆರು ಕೋಟಿ ಕನ್ನಡಿಗರನ್ನ ದಿಕ್ತಪ್ಪಿಸುವಂತ ಕೆಲಸ ಎಸ್ ಐ ಟಿ ಮಾಡ್ತಾ ಇದೆ. ದಯಮಾಡಿ ಮಾಡಬೇಡಿ. ಫಸ್ಟ್ ಮಾಸ್ಕ್ ಅನ್ನ ಇಳಿಸಿ ಕರ್ಕೊಂಬನ್ನಿ. We wanted to know ಅವನು ಭೀಮಾನ ಅಥವಾ ಎಸ್ ಐ ಟಿ ಅವರು ಸೃಷ್ಟಿ ಮಾಡಿರೋ ಕಳ್ಳ ಭೀಮಾನ ಗೊತ್ತಾಗಬೇಕಾಗಿದೆ. ಈಗ ಅವನು ಭೀಮಾನ ಅಲಿಯಾಸ್ ಎಸ್ ಐ ಸಿ ಸೃಷ್ಟಿ ಮಾಡಿರೋ ಕಳ್ಳ ಭೀಮಾನ ಸೃಷ್ಟಿಕರ್ತನ ನಮಗೆ ಗೊತ್ತಾಗಬೇಕಾಗಿದೆ. We people of Karnataka want to know. S I T ಆಟ ಆಡ್ತಾ ಇದೆ. ಗೊಂಬೆ ಹೇಳುತ್ತೈತೆ ಮತ್ತೆ ಹೇಳುತ್ತೈತೆ, ನೀನೇ ರಾಜ್ಕುಮಾರ್ ಅಲ್ಲ ಗುರು, ಅವನು ಭೀಮಾ ಅಂತೂ ಅಲ್ಲ ಗುರು. ಎಸ್ ಐ ಟಿ ಸೃಷ್ಟಿ ಮಾಡಿರೋ ಕಳ್ಳ ಭೀಮಾ ಅಂತ ಇಡೀ ಕರ್ನಾಟಕನೇ ಹೇಳ್ತಾ ಇದೆ. ಜನ ಬೆಳಗ್ಗೆಯಿಂದ ನನ್ನ ಮೆಸೇಜ್ ಆಗ್ತಾ ಇದ್ದಾರೆ, ಸರ್ ಅವ್ನು ಭೀಮಾ ಅಲ್ಲ, ಎಸ್ ಐ ಟಿ ಅವರು ಬೇರೆಯವ್ರನ್ನ ಕರ್ಕೊಂಡ್ಬಂದು ಆ ಹಳ್ಳ ಬಿಟ್ಟು ಆ ಹೂತಾಕಿರೋ ಜಾಗ ಬಿಟ್ಟು ಬೇರೆಯವ್ರನ್ನ ತೋರಿಸಿ ಎಸ್ ಐ ಟಿ ಅವರು ಇಡೀ ಪ್ರಕರಣ ಪ್ರಕರಣಕ್ಕೆ ದಿಕ್ಕನ್ನ ತಪ್ಪಿಸ್ತಾ ಇದ್ದಾರೆ. S I T except Pranab Mohanty ಎಲ್ಲರೂ ಸೇಲ್ ಆಗಿದ್ದಾರೆ ಅಂತ ಇದೇ ಪೊಲೀಸರು ನನಗೆ ಇನ್ಫಾರ್ಮೇಶನ್ ಕೊಡ್ತಾವ್ರೆ. ಎಸ್ ಐ ಟಿ ಸೋಲ್ಡ್ ಔಟಾ? ಎಷ್ಟು ಕೋಟಿಗೆ ಸೇಲ್ ಆದ್ರಿ?
ನೆನ್ನೆ ಹೇಳ್ದ ಯಾರೋ ಅಶೋಕ, ಅವ್ರೇನೋ ಸರಿಯಾಗಿ ಕೆಲಸ ಮಾಡಿಲ್ಲ ಅಂದ್ರೆ ಅವ್ರ ಮೇಲೆ ಆರೋಪ ಹಾಕ್ತಾರೆ ಅಂತ ಅಂದ. ಅಶೋಕ, ನಿಂಗೆ ಹೆಂಗ್ ಗೊತ್ತಿದ್ದು? ಓ, ಹಂಗಾರೆ ನೀನೇ ಡೀಲ್ ಮಾಡ್ದ ಎಸ್ ಐ ಟಿನ ಮುಚ್ಚಾಕ್ರಿ ಅಂತ. ಆಮೇಲೆ ಭೀಮನ್ ಬದಲು ಬೇರೆ ಯಾರನ್ನ ಮಾಸ್ಕ್ ಹಾಕೊಂಡ್ ಕರ್ಕೊಂಡ್ಬಂದು ಪಾಸಿಬಿಲಿಟಿ ಇದೆ. ನಾವು ಯಾರನ್ನು ನಂಬೋ ಪರಿಸ್ಥಿತಿ ಇಲ್ಲ ಗುರು. ಮಾಸ್ಕ್ ಬಿಚ್ಚಿ ಕರ್ಕೊಂಬಂದು ತೋರಿಸಿ, ನಾವು ನಂಬ್ತೀವಿ. ಇಲ್ಲ ಎಸ್ ಐ ಟಿ ಗೇಮ್ ಆಡಿದೆ. Thank you.